ಕನ್ನಡಿಗರ ಉದ್ಯೋಗಕ್ಕಾಗಿ ಸಿಡಿದೆದ್ದ ಕನ್ನಡ ರಕ್ಷಣಾ ವೇದಿಕೆ ಜುಲೈ 1ರಂದು ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸೋದಕ್ಕೆ ಅಂತ ಕರೆ ಕೊಟ್ಟಿದ್ದಾರೆ. ರಾಜ್ಯದಾದ್ಯಂತ ಡಿಸಿ ಕಚೇರಿಗಳ ಮುಂದೆ ಧರಣಿ ಮಾಡಬೇಕು ಅಂತ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಜುಲೈ 1ನೇ ತಾರೀಕಿನಿಂದ ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ narayana gowda ಬಣದಿಂದ ಪ್ರತಿಭಟನೆ ನಡೆಯುತ್ತೆ. ಸರೋಜಿನಿ ಮಹಿಷಿ ವರದಿ ಅನುಷ್ಠಾನಕ್ಕೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ನೀಡುವಂತೆ ಕರವೇ ಆಗ್ರಹಿಸಿದೆ. ಇಲ್ಲಿವರೆಗೂ ಕೂಡ ಸರೋಜಿನಿ ಮಹಿಷಿ ವರದಿಗೆ ಸಂಬಂಧಪಟ್ಟಂತೆ ಸಮರ್ಪಕವಾಗಿ ಜಾರಿಯಾಗಿಲ್ಲ. ಸರೋಜಿನಿ ಮಹಿಷಿ ವರದಿಯ ಪ್ರಕಾರ ರಾಜ್ಯದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ಎಲ್ಲಾ ಬಗೆಯ ಉದ್ಯೋಗಗಳೇನಿದ್ದಾವೆ ಅದರಲ್ಲಿ ಹೆಚ್ಚಿನ ಆದ್ಯತೆಯನ್ನ ಕನ್ನಡಿಗರಿಗೆ ಕೊಡಬೇಕು ಅನ್ನುವಂಥದ್ದು. ಆದ್ರೆ ಆ ಸರೋಜಿನಿ ಮಹಿಷಿ ವರದಿಯನ್ನ ಇನ್ನೂ ಕೂಡ ಕೈಗಾರಿಕಾ ವಲಯ ಇರ್ಬೋದು, ಉದ್ಯಮಗಳಲ್ಲಿ ಸಮರ್ಪಕವಾಗಿ ಜಾರಿಗೆ ತಂದಿಲ್ಲ. ಹಾಗಾಗಿ ಕನ್ನಡಿಗರನ್ನ ಕಡೆಗಣಿಸಲಾಗ್ತಾ ಇದೆ. ಕನ್ನಡಿಗರಿಗೆ ರಾಜ್ಯದಲ್ಲಿ ಸರಿಯಾಗಿ ಉದ್ಯೋಗವನ್ನ ಕೊಡ್ತಾ ಇಲ್ಲ. ಇವರಿಗೆ ಉದ್ಯಮ ಮಾಡೋದಕ್ಕೆ, ಕೈಗಾರಿಕೆಗಳನ್ನ ನಡೆಸೋದಕ್ಕೆ, ತಮ್ಮ ಸಂಸ್ಥೆಗಳನ್ನ ನಡೆಸೋದಕ್ಕೆ ಅಂತ ಕರ್ನಾಟಕ ರಾಜ್ಯ ಬೇಕು. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಯುವಕರನ್ನ ಉದ್ಯೋಗಕ್ಕೆ ತೆಗೆದುಕೊಳ್ತಾ ಇಲ್ಲ, ಕಡೆಗಣಿಸ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಇಟ್ಕೊಂಡು ಈಗ ಕರ್ನಾಟಕದಲ್ಲಿ 100ಕ್ಕೆ 100ರಷ್ಟು ಕೈಗಾರಿಕೋದ್ಯಮದಲ್ಲಿ, ಅದೇ ರೀತಿಯಾಗಿ 80% ಬೇರೆ ಬೇರೆ ಉದ್ಯೋಗಗಳಲ್ಲಿ ಅವರಿಗೆ ಸ್ಥಾನಮಾನವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೇಡಿಕೆಯನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ಜುಲೈ 1ನೇ ತಾರೀಕು ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸೋದಕ್ಕೆ ಅಂತ ಕೂಡ ಸಜ್ಜಾಗ್ತಾ ಇದ್ದಾರೆ.
ಅಧಿಕೃತ ನಮಸ್ತೆ ಕನ್ನಡಿಗರೇ, ಮತ್ತೊಂದು ಈ ನೆಲದ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ. ಏನಿವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕನ್ನಡದ ನಾಮಫಲಕಗಳೇನು ಕಾಣ್ತಾ ಇದ್ದಾವೆ, ಅದಾದ ನಂತರ ಮತ್ತೊಂದು ಈ ನೆಲದ ಮಕ್ಕಳ ಬದುಕಿಗಾಗಿ, ಉದ್ಯೋಗಕ್ಕಾಗಿ ಒಂದು ಕಾಯ್ದೆ ಜಾರಿಗೆ ಬರಬೇಕು ಅನ್ನುವ ಕಾರಣಕ್ಕಾಗಿ, ನಮ್ಮ ನೆಲದ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತೊಂದು ಹೋರಾಟಕ್ಕೆ karnataka rakshana vedike ಸಜ್ಜಾಗ್ತಾ ಇದೆ. ಇವತ್ತು ಎಲ್ಲ ನಮ್ಮ ಮುಖ್ಯಮಂತ್ರಿಗಳಿಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಬೃಹತ್ ಬೃಹತ್ ಮಟ್ಟದ ರ್ಯಾಲಿಗಳನ್ನು ಮಾಡೋದು, ಅವ್ರನ್ನ ಎಚ್ಚರಿಸುವಂಥ ಕೆಲಸ ಮಾಡೋದು. ಆದರೂ ಸಹ ಇವತ್ತವರೆಗೆ ಅದು ಆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅನ್ನೋದು ಜಾರಿಗೆ ಅಧಿಕೃತವಾಗಿ ಕಾನೂನುಬದ್ಧವಾಗಿ ಒಂದು ಕಾಯ್ದೆ ಆಗಲಿಲ್ಲ. ಹಾಗಾದರೆ ಇದನ್ನು ಹೀಗೆ ಬಿಟ್ಕೊಂಡ್ರೆ ನಮ್ಮ ಹಿಂದೆ ಬರುವಂಥ ನಮ್ಮ ಮಕ್ಕಳು ನಮಗೆ ಶಾಪ ಹಾಕ್ತಾರೆ. ಅದಕ್ಕಾಗಿ ನಮ್ಮ ಬದುಕು ಹೇಗೋ ನಡೆದು ಹೋಯಿತು, ಆದರೆ ನಮ್ಮ ಹಿಂದೆ ಬರುವಂಥ ನಮ್ಮ ಪೀಳಿಗೆ, ನಮ್ಮ ಕನ್ನಡದ ಈ ನೆಲದ ಮಕ್ಕಳು ಬದುಕನ್ನು ನಾವು ಕಟ್ಕೊಡದೆ ಹೋದರೆ ಭಾರಿ ಕಷ್ಟ ಆಗುತ್ತೆ. ಯಾಕೆಂದರೆ ಕನ್ನಡದ ಕೆಲಸ ಈ ಸಂದರ್ಭಕ್ಕೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ 31 ಜಿಲ್ಲೆಯಲ್ಲೂ ಸಹ Karnataka Rakshana Vedike ಯ ಕಾರ್ಯಕರ್ತರು ಅವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಸಾಂಕೇತಿಕ ಧರಣಿ ಪ್ರತಿಭಟನೆಯನ್ನು ಮಾಡ್ತಾರೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾರೆ. ಹಾಗೆ ಬೆಂಗಳೂರಲ್ಲೂ ಸಹ ಬೃಹತ್ ಮಟ್ಟದ ಪ್ರತಿಭಟನೆ ಆಗುತ್ತೆ. ಆ ಪ್ರತಿಭಟನೆಯಲ್ಲಿ ನಾಡಿನ ಅನೇಕ ಸಾಹಿತಿಗಳು, ಕಲಾವಿದರು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಈಗಾಗಲೇ ಸರೋಜಿನಿ ಮಹಿಷಿ ಒಂದು ವರದಿ ಏನಿದೆ ಇಲ್ಲಿವರೆಗೂ ಕೂಡ ಅದು ಸಮರ್ಪಕವಾಗಿ ಜಾರಿಯಾಗಿಲ್ಲ. ಮೊದಲಿಂದ ಕೂಡ ಕರ್ನಾಟಕದ ಯುವಕರಿಗೆ ಮಲತಾಯಿ ಧೋರಣೆ ಆಗ್ತಾ ಇದೆ. ಹೀಗಾಗಿ ಕರ್ನಾಟಕದಲ್ಲಿ ಸಂಸ್ಥೆಗಳಿದ್ರೂ ಕೂಡ ಉದ್ಯೋಗ ಸಿಗ್ತಾ ಇಲ್ಲ. ಸರೋಜಿನಿ ಮಹಿಷಿ ವರದಿಯನ್ನ ನೀವು ಸಮರ್ಪಕವಾಗಿ ಜಾರಿಗೆ ತರಲೇಬೇಕು ಅಂತ ಕನ್ನಡಿಗರು ಒತ್ತಾಯ ಮಾಡ್ತಾ ಇದ್ದಾರೆ. ಕರವೇ ಕಡೆಯಿಂದ, ಅದರಲ್ಲೂ ಕೂಡ narayana gowda ಅವರ ಬಣದಿಂದ ಜುಲೈ 1ನೇ ತಾರೀಕು ರಾಜ್ಯದಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ. ಯಾವ ರೀತಿ ಆಗಿರುತ್ತೆ ಪ್ರತಿಭಟನೆಯ ಸ್ವರೂಪ ಅಂತ?
ಖಂಡಿತ ಸೌಖ್ಯ. ಅಂದ್ರೆ ಕಳೆದ ಕೆಲ ತಿಂಗಳ ಹಿಂದೆ ಏನು ಕನ್ನಡ ಪರ ನಾಮಫಲಕ, ಕನ್ನಡ ನಾಮಫಲಕದಲ್ಲಿ ಕನ್ನಡವನ್ನ ಕಡ್ಡಾಯಗೊಳಿಸಬೇಕು ಅಂತ ಹೇಳ್ಕೊಂಡು ಕರವೇ ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ದು. ಆ ಒಂದು ಪ್ರತಿಭಟನೆಯಲ್ಲಿ ಕರವೇ ಯಶಸ್ಸನ್ನು ಕೂಡ ಗಳಿಸಿದೆ. ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಈಗ ಕನ್ನಡಿಗರಿಗೆ ಮೀಸಲಾತಿಯನ್ನ ಕೊಡಬೇಕು ಉದ್ಯೋಗಗಳಲ್ಲಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಈಗ ಕರವೇ ಬೃಹತ್ ಪ್ರತಿಭಟನೆಯನ್ನ, ಧರಣಿಯನ್ನ ಮಾಡೋದಕ್ಕೆ ಈಗ ಸಿದ್ಧ ಆಗಿರುವಂತದ್ದು. ಈಗಾಗಲೇ ಕರವೇಯ ಮುಖ್ಯಸ್ಥರಾಗಿರುವಂತ ನಾರಾಯಣಗೌಡರು ಕರೆಯನ್ನು ಕೂಡ ಕೊಟ್ಟಿದ್ದಾರೆ. ಜುಲೈ 1ರಂದು ರಾಜ್ಯದಾದ್ಯಂತ ಎಲ್ಲಾ DC ಕಚೇರಿಗಳ ಎದುರುಗಡೆಯೂ ಕೂಡ ಕರವೇ ಸಂಘಟನೆ ವತಿಯಿಂದ ಪ್ರತಿಭಟನೆಯನ್ನ ಮಾಡ್ತೀವಿ, ಧರಣಿಯನ್ನ ಮಾಡ್ತೀವಿ ಅನ್ನುವಂತ ಒಂದು ಕರೆಯನ್ನು ಕೂಡ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಕನ್ನಡ ಪರ ಸಂಘಟನೆಗಳು ಈ ಒಕ್ಕೂಟವೂ ಕೂಡ ಸೇರಿ ಈ ಒಂದು ಧರಣಿಯನ್ನ ಮಾಡುತ್ತೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇಲ್ಲಿ ಬೇಡಿಕೆಗಳನ್ನ ನೋಡೋದಾದ್ರೆ ಅಂದ್ರೆ ಸಾಕಷ್ಟು ಉದ್ಯಮಗಳು ಕರ್ನಾಟಕದಲ್ಲಿ ಇದ್ದಾವೆ. ಅದರಲ್ಲೂ ಬೆಂಗಳೂರಿನಲ್ಲಿ ಸಾಕಷ್ಟು ಹೊರ ರಾಜ್ಯದ ಅಥವಾ ಬಹುರಾಷ್ಟ್ರೀಯ ಕಂಪನಿಗಳು ಇದ್ದಾವೆ. ಆದ್ರೆ ಇಲ್ಲಿ ಎಲ್ಲಿಯೂ ಕೂಡ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಗಳು ಸಿಗ್ತಾ ಇಲ್ಲ. ಕನ್ನಡಿಗರು ಉದ್ಯೋಗದಿಂದ ವಂಚಿತರಾಗ್ತಾ ಇದ್ದಾರೆ. ಹೊರ ರಾಜ್ಯದವರು ಅಥವಾ ಹೊರ ದೇಶದವರು, ಅಂದ್ರೆ ನೇಪಾಳ ಇರ್ಬೋದು, ಬೇರೆ ಬೇರೆ ರಾಜ್ಯ ದೇಶದವರಿಗೂ ಕೂಡ ಇಲ್ಲಿ ಉದ್ಯೋಗವನ್ನು ಕಲ್ಪಿಸಲಾಗ್ತಾ ಇದೆ.
Okay
ಆದ್ರೆ ಕನ್ನಡಿಗರಿಗೆ ಇಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಸಿ ದರ್ಜೆ ಮತ್ತು ಡಿ ದರ್ಜೆ ಹುದ್ದೆಗಳನ್ನ ಸಂಪೂರ್ಣವಾಗಿ 100% ನಷ್ಟು ಹುದ್ದೆಗಳನ್ನ ಕನ್ನಡಿಗರಿಗೆ ಮೀಸಲಾಗಿಡ್ಬೇಕು ಅನ್ನುವಂತ ಒಂದು ಪ್ರಮುಖವಾಗಿರುವಂತಹ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಜೊತೆಗೆ ಕೇಂದ್ರ ಸರ್ಕಾರದ ಕೆಲವು ಇಲಾಖೆಗಳು ಕೂಡ ಕರ್ನಾಟಕದಲ್ಲಿ ಇದಾವೆ. ಆ ಒಂದು ಇಲಾಖೆಯಲ್ಲಿಯೂ ಕೂಡ ಡಿ ದರ್ಜೆ ಮತ್ತು ಸಿ ದರ್ಜೆಯ ಹುದ್ದೆಗಳನ್ನ ಕನ್ನಡಿಗರಿಗೆ ಕೊಡ್ಬೇಕು. ಜೊತೆಗೆ ಅದಕ್ಕೆ ಉಳಿದಂತ ಉದ್ಯೋಗದಲ್ಲೂ ಕೂಡ 90% ನಟ್ಟು ಉದ್ಯೋಗವನ್ನ ಕನ್ನಡಿಗರಿಗೆ ಮೀಸಲಾಗಿಡಬೇಕು ಅನ್ನುವಂತ ಒಂದು ಪ್ರಮುಖ ಬೇಡಿಕೆಯನ್ನ ಇಟ್ಟಿರುವಂತದ್ದು.
okay
ಅಂದ್ರೆ ಸರ್ಕಾರಗಳು ಬದಲಾಗ್ತಾ ಇದಾವೆ, ಆದ್ರೆ ಕನ್ನಡಿಗರ ಹಿತಾಸಕ್ತಿಯನ್ನ ಕಾಪಾಡುವ ನಿಟ್ಟಿನಲ್ಲಿ ಯಾವ ಸರ್ಕಾರವೂ ಕೂಡ ಮುಂದಾಗ್ತಾ ಇಲ್ಲ. ಹಾಗಾಗಿ ನಾವು ಈ ಒಂದು ಪ್ರತಿಭಟನೆಯನ್ನ, ಧರಣಿಯನ್ನ ಮಾಡೋದಕ್ಕೆ ಸಿದ್ಧರಾಗಿದ್ದೇವೆ. ಇದು ಅನಿವಾರ್ಯ ಪರಿಸ್ಥಿತಿ ಇದೆ. ಹಾಗಾಗಿ ಕನ್ನಡಿಗರೆಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅನ್ನುವಂತ ಒಂದು ಕರೆಯನ್ನ ಕರವೇ ನಾರಾಯಣಗೌಡರಿಗ ಕೊಟ್ಟಿರುವಂತದ್ದು. ಜುಲೈ 1ರಂದು ಧರಣಿಯನ್ನು ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಲಾಗಿದೆ.
okay
ಅವತ್ತು ರಾಜ್ಯದಾದ್ಯಂತವೂ ಕೂಡ ಪ್ರತಿಭಟನೆಯನ್ನ ಮಾಡ್ತೇವೆ ಅನ್ನುವಂತ ಮಾತನ್ನ ಈಗಾಗಲೇ ಕರವೇ ಅವರು ಹೇಳಿರುವಂತದ್ದು. ಸೌಖ್ಯ.
Thank you Karthik ಡೀಟೇಲ್ಸ್ಗೆ.